Hello guys, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
So ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಸೊ ಅಗೇನ್ ಅಕ್ಕಿನ ಕೊಡೋಕೆ ಹೋಗ್ತಾ ಇದ್ವಿ. ಸೊ ಒಂದು ಪಟ್ಟನ ಸೇಲ್ ಮಾಡಿದ್ದೆ. ಸೊ ಆ ಪಟ್ಟ ಅಂದರೆ ತುಂಬ ಇಷ್ಟಪಟ್ಟು ಮಾಡಿಸಿದ್ದೆ. ಸೊ ನಾನು ಬಿಟ್ಕೊಳಕ್ಕಾಗಲಿಲ್ಲ ಆ ಪಟ್ಟನ. ನಾನು ನಿಮ್ಗೆ ಹೇಳಿದ್ದೀನಿ, ನಾನು ಬಿಟ್ಕೊಳಕ್ಕಾಗಿಲ್ಲ ಅಂದರೆ ನಾನು ಯಾರಿಗಾನ ಕೊಟ್ಬಿಡ್ತೀನಿ ಅಂತ. ಸೊ ಅದೇ ರೀತಿ ಆ ಪಟ್ಟನ ಬೇರೆಯವ್ರು ಕೊಡ್ತಾಯಿದ್ದೀನಿ. ಸೊ ಇದು ಬಂದ್ಬಿಟ್ಟು ನಾನು ಸ್ವಲ್ಪ thank you ಬಂದ್ಬಿಟ್ಟು ಸಬ್ಸ್ಕ್ರೈಬರ್ಗೆ ಹೇಳಬೇಕು. ಯಾಕೆ ಅಂತಂದರೆ ಸೊ ಅವ್ರು ಕಾಸು ಹಾಕಿ ಆಲ್ರೆಡಿ ಎರಡು ವಾರ ಮೇಲೆ ಆಯಿತು. ಬಟ್ ಅವ್ರು ಇನ್ನೂ ವೆಯ್ಟ್ ಮಾಡ್ತಾ ಇದ್ದಾರೆ, ನಾನು ಅಕ್ಕಿ ಕಳ್ಸ್ಕೊಡ್ತೀನಿ ಅಂತ ಹೇಳಿದ್ರೆ, ಬ್ರೋ ಸ್ವಲ್ಪ ಬ್ಯುಸಿ ಇದ್ದೀನಿ, ಒಂದು ಸ್ವಲ್ಪ ದಿವಸ ಲೇಟ್ ಆಗುತ್ತೆ ಅಂತ ಹೇಳಿದೆ. ಪರವಾಗಿಲ್ಲ ಬ್ರೋ, ಫ್ರೀ ಆದಾಗ ಕಳ್ಸ್ಕೊಡಿ ಅಂತಂದರು. ಇವತ್ತು ಸ್ಯಾಟರ್ಡೆ, ಇವತ್ತು ನಾನು ಫ್ರೀ ಇದ್ದೆ, ಅವರು ಕೂಡ ಕೆಲಸ ನನಗೂ ಸ್ವಲ್ಪ ಫ್ರೀ ಇರುತ್ತೆ ಬ್ರೋ, ಇವತ್ತು ಕಳ್ಸ್ಕೊಡಿ ಅಂತಂದರು. ಸೊ ಅದರಿಂದ ಕಳ್ಸ್ಕೊಡ್ತಾ ಇದ್ದೀನಿ. ಸೊ ಗೈಸ್, ಮತ್ತೆ ಇನ್ನೊಂದು ಬೇಜಾರು ಏನಾಯಿತು ಅಂತಂದರೆ, ಮೊನ್ನೆ ಒಂದು ವೀಡಿಯೋ ಹಾಕಿದ್ದೆ, ಚೀನಿ ಒಂದೂವರೆ ಅವರ್ ಆಡಿತ್ತು ಅಂತ ಹಾಕಿದ್ದೆ. ಸೊ ಅದಕ್ಕೆ ಯಾರೋ ಹೇಳಿದರು, ಎದೆ ಮುಟ್ಕೊಂಡು ಹೇಳು ಬ್ರೋ, ಆ ಚೀನಿ ಒಂದು ಅವರ್ ಒಂದೂವರೆ ಅವರ್ ಆಡಾಯ್ತಾ ಅಂತ. ಗೈಸ್, ಇಲ್ಲಿ ಸುಳ್ಳು ಹೇಳ್ಬಿಟ್ಟು ಅಥವಾ ಸುಳ್ಳು ಸ್ಕ್ರಿಪ್ಟೆಡ್ ವೀಡಿಯೋಗಳು ಮಾಡ್ಬಿಟ್ಟು ಇಲ್ಲಿ ಏನು ಸಿಗಬೇಕಾಗಿಲ್ಲ, ಓಕೆನಾ? ಸೊ ಅದು ನಾನು ಆಯ್ತಪ್ಪ, ನಾನು ಹೇಳ್ತೀನಿ, ಒಂದೂವರೆ ಅವರ್ ಆಯಿತು, ಎರಡು ಅವರ್ ಆಡ್ತು. ಸೊ ನನ್ನ ನನ್ನ ಮನ್ಷಂತಿಗನ ಆಗ್ಬೇಕು ತಾನೆ. ಸೊ ಅಷ್ಟೊಂದು ತಿಕ್ಕ ಹರ್ಕೊಂಡು ಕಷ್ಟ ಬಿದ್ದು ಬಿಡ್ತಾ ಇದೀವಿ ಅಕ್ಕಿಗಳನ್ನ ಬಿಸಿಲಲ್ಲಿ. ಸೊ ಸುಳ್ಳು ಹೇಳ್ಬಿಟ್ಟು ಏನು ಸಿಗುತ್ತೆ ಸೈ, ಓಕೆನಾ? ಸೊ ಇಲ್ಲಿ ಸುಳ್ಳು ಹೇಳ್ಬಿಟ್ಟು ಅಥವಾ ಬೇರೆ ಏನೋ ಮಾಡಿಬಿಟ್ಟು ಇಲ್ಲಿ ಏನು ಸಾಧಿಸೋಕ್ಕಿಲ್ಲ ಗುರು, ಓಕೆನಾ? ಸೊ ಅಷ್ಟಿಲ್ಲದೆ ಇಷ್ಟೊಂದು ಜನ ನಮ್ಮನ್ನ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೊಳ್ಳಲ್ಲ, ಓಕೆನಾ? ಸೊ ಬೇಜಾರು ಮಾಡ್ಕೊಂಬೇಡಿ ಬ್ರೋ, ಓಕೆನಾ? ನನ್ಗೆ ಸ್ವಲ್ಪ ಹರ್ಟ್ ಆಯಿತು ನೀವು ಆ ಥರ ಹೇಳಿದ್ದು, ಓಕೆನಾ? ಸೊ ಅದು ಅಕ್ಕಿ ಆಡೈತೆ, ನಿಮ್ಗೆ ಅಷ್ಟೊಂದು ಬೇಕಂದರೆ next video with time proof, ಓಕೆನಾ? ವಿತ್ ಪ್ರೂಫಲ್ಲಿ ತೋರಿಸ್ತೀನಿ, ಓಕೆನಾ? ಅವಾಗ ನೀವೇ ಹೇಳ್ತೀರಾ ಏನು ಮಾಡೈತೆ ಅಕ್ಕಿ ಅಂದ್ಬಿಟ್ಟು. ಸೊ ಬಿಟ್ಟಾಕ್ಬಿಡಿ ಅದನ್ನ. ಸೊ ಫುಲ್ಲು ಜೋಶಲ್ಲಿದ್ದೀರಿ ಇವತ್ತು, ಹೋಗೋಣ ಅಕ್ಕಿ ಎತ್ಕೊಂಡೋಗಿ ಕೊಡೋಣ. ಸೊ ಯಾವ ಅಕ್ಕಿ ಅಂತ ತೋರಿಸ್ತೀನಿ, ಇಟ್ಕೊಳ್ಳಿ ಒಂದು ನಿಮಿಷ. ಸೊ ಇದೇ ಪಟ್ಟ ತುಂಬ ಇಷ್ಟಪಟ್ಟು ಮಾಡಿಸಿದ್ದೆ, ಬಟ್ ಅವರು ಕೇಳಿದ್ರು ಬ್ರೋ ಈ ಥರ ಆರ್ಸಕ್ಕೆ ಅಂದ್ಬಿಟ್ಟು. ಸೊ ಪರವಾಗಿಲ್ಲ, ಕೊಡ್ತಾ ಇದ್ದೀನಿ ನಾನು, ಓಕೆನಾ? ತುಂಬ ಫ್ರೆಂಡ್ಲಿ ಅಕ್ಕಿ, ತುಂಬ ಅಂದರೆ ತುಂಬ ಫ್ರೆಂಡ್ಲಿ. ಒಂದು ನಾಲ್ಕನೇ ಕಳ್ಳಿ ಆಗಿರ್ಬೋದು. ಇದಕ್ಕೆ ರೆಕ್ಕೆ ಎಲ್ಲ ಹಾಳು ಮಾಡ್ಕೊಂಡಿತ್ತಲ್ವಾ, ಎಲ್ಲ ಕಿತ್ಕೊಟ್ಟಿದ್ದೆ. ಇದೊಂದು ಸ್ವಲ್ಪ ಮಾತ್ರ, ಇವು ಮಾತ್ರ ಹಳೆ ರೆಕ್ಕೆಗಳು ನೋಡಿ, ಎಲ್ಲ ರೆಕ್ಕೆ ಚೆನ್ನಾಗಿ ಬರ್ತೈತೆ ಗೈಸ್. ಇದು ಸೀರಿಯಸ್ ಆಗಿ ದೊಡ್ಡದಾದ್ರೆ ಅಕ್ಕಿ ತುಂಬ ಒಳ್ಳೆ ಲುಕ್ ಬರುತ್ತೆ ಗೈಸ್, ಔಟ್ಪುಟ್ ಮಾತ್ರ ಚೆನ್ನಾಗಿ ಬರುತ್ತೆ ಇದು. ಸೊ ಇದ್ರ ಅಪ್ಪ ನಾನು ಏನು ನಂಬಿಕೆ ಮೇಲೆ ಇಟ್ಟು ಕೊಡ್ತಾ ಇದ್ದೀನಿ ಅಂದರೆ ಅವ್ರಿಗೆ, ಇದ್ರ ಅಪ್ಪ ಆಡಿರೋದೆಲ್ಲ ನೋಡಿದ್ದೀನಿ ನಾನು. ಸೊ ಅದಕ್ಕೆ ಇದು ಸೇಮ್ ಅದ್ರ ಅಪ್ಪ ಹೆಂಗೈತೋ ಹಂಗೆ ಬಿದ್ದೈತೆ. ಸೊ ವಿಂಗ್ ಅವರೆಲ್ಲ ತುಂಬ ಚೆನ್ನಾಗೈತೆ ಅಕ್ಕಿ, ಓಕೆನಾ? ಅವರು ಸ್ವಲ್ಪ ಐಟಲ್ಸ್ ಹಾಕಿರೋದು, ಸೊ ಪರವಾಗಿಲ್ಲ, ಅವ್ರಿಗೆ ಅಡ್ಜಸ್ಟ್ ಆಗ್ಬೋದು. ಅಕ್ಕಿ ಬಂದ್ಬಿಟ್ಟು ಇವಾಗ ತುಮಕೂರ್ಗೆ ಹೋಯ್ತಾ ಇರೋದು, ಓಕೆನಾ? ಸೊ ಇದೇ ಅಕ್ಕಿ ನೋಡ್ಕೊಳ್ಳಿ, ತುಮಕೂರು ಕಳಿಸ್ತಾ ಇದ್ದೀನಿ. ಇನ್ನೊಂದು ಹೇಳ್ತೀರಾ ಸ್ಕ್ಯಾಮ್ಗಳು ಅದು ಇದು ಅಂತ. ಗೈಸ್, ಯಾವತ್ತು ನೀವು ಯಾರನ್ನ ಒಬ್ರು ಗೊತ್ತಿರಬೇಕು, ಅವ್ರು ಕರೆಕ್ಟಾಗಿ ಅವ್ರು ಮಾಡೋ ವೀಡಿಯೋಸ್ ನೀವು ನೋಡಿರ್ಬೇಕು, ಅವ್ರ ಮೇಲೆ ಒಂದು ನಂಬಿಕೆ ಇರಬೇಕು, ಅಕ್ಕಿ ಕಳಿಸ್ಕೊಡ್ತಾರಾ ಇಲ್ಲ ಅಂದ್ಬಿಟ್ಟು. ಸೊ ಸುಮ್ಮನೆ ಕ ನಂಬಿಕೆ ಇಲ್ಲದೆ ಕಾಸು ಹಾಕಿದ್ರೆ ಸ್ಕ್ಯಾಮ್ಗಳಾಗೋದು ಕಾಮನ್, ಓಕೆನಾ? ತುಂಬ ಜನ ಕ್ರಿಯೇಟರ್ಸ್ ಇದ್ದಾರೆ, ಪಾರಿವಾಳಗಳನ್ನ ಸೇಲ್ ಮಾಡೋರೆಲ್ಲ ನಂಬಿಕೆ ಇಕ್ಕಿದವ್ರು ಇದ್ದಾರೆ. ಸೊ ಅಂಥವ್ರ ಕೈಲಿ ಕೊಡ್ರಿ, ಓಕೆನಾ? ಯಾರೋ ಗೊತ್ತಿಲ್ಲದವನು ಎಲ್ಲೋ ಸ್ಟೇಟಸಲ್ಲಿ ಫೋಟೋ ಹಾಕೊಂಡು ಸೇಲ್ ಮಾಡ್ತಾವನಂದ್ರೆ ಅಂಥವ್ರ ಕೈಯಲ್ಲೆಲ್ಲ ಕೊಟ್ಟು ಕಾಸನ್ನ ಹಾಳು ಮಾಡ್ಕೊಂಬೇಡ್ರಿ, ಓಕೆನಾ? ಸೊ ಜಾಸ್ತಿ ಗೊರಿಯೋದು ಬೇಡ, ಬನ್ನಿ ಇವಾಗ ಅಕ್ಕಿನ ಎತ್ಕೊಂಡು ಪಟಂತ ಹೊರಡೋಣ. ಮೆಜೆಸ್ಟಿಕ್ ಹತ್ತತ್ರ ಬಂದ್ಬಿಟ್ಟಿದ್ರು ಆಲ್ರೆಡಿ, ಅವರು ಕೂಡ ವೆಯ್ಟ್ ಮಾಡ್ತಾವ್ರೆ. ಸೊ ಇನ್ನೇನು ಒಂದು ಹಂಡ್ರೆಡ್ ಒಂದು ಫೈವ್ ಹಂಡ್ರೆಡ್ ಮೀಟ್ರ್ ಐತೆ. ಸೊ ಹೋಗಿ ಮೆಜೆಸ್ಟಿಕ್ ಹೋಗಿ ಬಸ್ಸಲ್ಲಿ ಹಾಕ್ಕೊಡ್ಬೇಕು. ತುಮಕೂರಿಂದ ಯಾವ ಊರು ಅಂತ ಗೊತ್ತಿಲ್ಲ, ತುಮಕೂರು ಅಂತ ತುಮಕೂರು ಬಸ್ ಕಳ್ಸಿದ್ರೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಅಲ್ಲಿ ಹೋಗಿ ಒಂದ್ಸರಿ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಬಸ್ ಡ್ರೈವರ್ದು ಅಂದರೆ ಕಂಡಕ್ಟರ್ದು ನಂಬರೆಲ್ಲ ಕೊಟ್ಬಿಟ್ಟು ಅವ್ರಿಗೆ ಕಳಿಸ್ಕೊಡೋಣ. ಸೊ ಬಂದರೆ ಫಸ್ಟು ಮೆಜೆಸ್ಟಿಕ್ ಹೋಗ್ಬಿಟ್ಟು ಆಮೇಲೆ ಬಂದಿದ್ರು ಮೆಜೆಸ್ಟಿಕ್ ಇವಾಗ. ಸೊ ಬಸ್ಸು ಕೇಳೋಣ. ಈ ಸೈಡೇ ನಿಂತಿರ್ತಾರೆ ತುಮಕೂರು ಗಾಡಿಗಳು, ಇಲ್ಲೇ ನಿಂತಿರ್ತಿದ್ರು ತುಮಕೂರು ಗಾಡಿ ಆಲ್ರೆಡಿ ತುಮಕೂರು. ಸೊ ಹೋಗಿ ಕೇಳೋಣ ಎಷ್ಟೊಂದು ಕಾಸೆಲ್ಲ ಮಾತಾಡ್ಬಿಟ್ಟು ಪಟ್ಟನ್ ಕೊಟ್ಬಿಟ್ಟು ಹೊರಡೋಣ. ಹೆವಿ ಬಿಸಿಲು ಗುರು, ಹೆವಿ ಹಿಂಸೆ ಆಗ್ತೈತೆ. ಅನ್ಕೊಂಡಿರ್ತೀರ ನೀವು ನಾನು ಇದಕ್ಕೆಲ್ಲ ಟ್ರಾನ್ಸ್ಪೋರ್ಟೇಷನ್ ಫೀಸ್ ಇಸ್ಕೊಂತೀನಿ ಅಂತ. ನಮ್ಮ ಮನೆಯಿಂದ ಬಂದೋಗಕ್ಕೆ ನನಗೆ ಅಪ್ ಆ್ಯಂಡ್ ಡೌನು ಹದಿನೈದು ಇಪ್ಪತ್ತು ಒಂದು ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ. ನಲ್ವತ್ತು ಕಿಲೋಮೀಟ್ರ್ ಅಂದರೆ ಒಂದು ಇನ್ನೂರಿಂದ ಇನ್ನೂರ ಇನ್ನೂರೈವತ್ತು ರೂಪಾಯಿ ಪೆಟ್ರೋಲ್ ಬೇಕು. ನನ್ನ ಹತ್ರ ಅಕ್ಕಿ ಇಸ್ಕೊಂಡವ್ರಿಗೆ ಯಾರ ಹತ್ರ ನಾನು ಇಸ್ಕೊಂಡಿಲ್ಲ, ಎಲ್ಲರಿಗೂ ಫ್ರೀ ಆಫ್ ಕಾಸ್ಟಲ್ಲೇ ಮಾಡಿಕೊಟ್ಟಿರೋದು ನಾನು ಫಸ್ಟು. ಸೊ ಗೈಸ್, ಕೊಟ್ಟಿದ್ದಾಯಿತು. ಎರಡೂವರೆಗೆ ನಾವು ರೀಚ್ ಆಗುತ್ತೆ ಅಂದರು. ಹಾಂ, ನಮಗೂ ಲಾಸೇ, ಬಟ್ ಏನು ಮಾಡೋಂಗಿಲ್ಲ, ಅಷ್ಟು ದೂರದಿಂದ ನಮಗೆ ಕಾಸು ಹಾಕ್ತಾರಲ್ಲ, ಸೊ ಅದಕ್ಕೆ ಏನು ಮಾಡೋಂಗಿಲ್ಲ, ಬಂದು ಕೊಟ್ಟು ಹೋಗ್ಬೇಕು. ಸೊ ನೋಡೋದಲ್ಲ, ಅಕ್ಕಿ ಎಲ್ಲ ಕೊಟ್ಟಾಯಿತು. ಸೊ I hope ಆ ವಿಡಿಯೋ ಇಷ್ಟ ಆಗಿದೆ ನಮಗೆ. ಇಷ್ಟ ಆಗಿದೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಿಫ್ಟಿ ಕೆ ಬೇಗ ರೀಚ್ ಮಾಡೋಣ, ಇನ್ನೊಂದು ಸಾವಿರ ಸಬ್ಸ್ಕ್ರೈಬರ್ಸ್ ಬೇಕು, ಆದಷ್ಟು ಬೇಗ ರೀಚ್ ಆಗುತ್ತಾ. ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.